Hi, welcome to my YouTube channel. ಏರು ಮತ್ತೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಲ್ಜರ್, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಲ್ಪುಲೆ. ಮಸ್ತ್ ದಿನ ಆಯ್ತು ಬೊಕ್ಕ ಬ್ಲಾಗ್ ಮಲ್ತೊಂದಿಲ್ಲ. ಇನಿ ಅಮಾವಾಸ್ಯೆದ ಮರ್ದು ಬರೆಂಡ ಆಟಿದ. ಸೊ ಅಂಚಾದು ಕಿಂಜ ಒಂಜಿ ವ್ಲಾಗ್ ಮಲ್ಪುಗ ಬಂದು. ಹಲೋ ಅಕ್ಕ. ಅಂಚಾದು ಜಸ್ಟ್ ಒಂಚೂರು ಕಿಂಜ ಮಲ್ಪುಗ ಅಂದು ಮಸ್ತ್ ದಿನ ಇವಾಗ ಮಲ್ತೊಂದಿಲ್ಲ ಅದೇ ಅಂಚ. ಇತ್ತ ಸುರುರ್ದು ಮಲ್ಲಾಲೆ ಸ್ಟಾರ್ಟ್ ಆಟಿದ.
ಪರಿಯಾರಿ ಗೈಸ್, ನಿಕುಲ್ ಪರಿಯಾರಿ ಇದೆ ಕಷಾಯ ಐತೊಟ್ಟು ಕೂಡ ಬೆಲ್ಲ.
ಬೆಲ್ಲ ಬರ್ತದೆ.
ಬೆಲ್ಲ ಗೋರ್ದೆ.
ಆಯ್ತಾ, ಸ್ಮೆಲ್ ತೂನಗನೆ ಒಂಥರ ಒಂದುಂಡು.
ಫಸ್ಟ್ ಪಾಲೆದ ಕತೆ ಕಷಾಯ ಪರ್ಪಿನ ವಿಧಾನ. ಫಸ್ಟ್ ಕೈಟ್ ಬೆಲ್ಲಗೆ ತಗೊಂಡು ಆಗ ಅಂಕ ನೋಡು ವರನೆ ಬರೋಣ.
ನಿನ್ನೆ ಇಷ್ಟ ಎಂಚ ಅಂಚ.
ಬೊಕ್ಕ
ಜ್ಯೂಸ್ ಬರ್ಲೆಕ್ಕ ಬರುತ್ತಿ, ಅವು ಪಂಚ ಬರ್ಪಿಲಾಗಲ್ಲ ಇಚ್ಛ.
ಸಾರಿ ಸಾರಿ, ಫಸ್ಟ್ ಇಂಚ ಬೆಲ್ಲಗೆ ನೋಡು.
ಬೆಲ್ಲ ಅಕ್ಕಿ ಮಾಡಿ ಅಲ್ವಾ ಆಯ್ತಲ್ಲ.
ಮೂರು ಜನಕ್ಕೆ ಬೋಡು ಬೆಲ್ಲ.
ಬೊಕ್ಕ ಒಂದು ಕಷಾಯ ಉಂಡತಿ ಇಂಚ ಪತ್ತೋಡು ಬೋಕೊನು.
ಮುಖ ಮಸ್ತ್ ಚಲೋ ಮಾತ್ರ.
ಆ ಒಲಿ ಬೆಸಿದಿ.
ವಾಲ್ ಮರಿಯಲ್.
ಬರಿಯಲ್ಲ.
ಇಂಚ ಬರೋಡು.
ಕುಡ ಬೆಲ್ಲ, ಕುಡ ಬೆಲ್ಲ.
ಬೆಲ್ಲ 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 ಬೆಲ್ಲ.
ಇಂಚ ಬರೋಡು. ಓಕೆ, ನಿಕುಲ ಇಂಚನೆ ಬರ್ಲಿ.
ಕೈ ಬಂದಿದ್ದದು ಆ ಜ್ಯೂಸ್ ಬರ್ಲಿಕ್ಕೆ ಬರೋದಿಲ್ಲ. ಎಂಚೆತ್ತ ಎಕ್ಸ್ಪೀರಿಯನ್ಸ್?
ಒಂದು ಒಂಜಿ ವರ್ಷದ ಮರ್ದು ನಮಕ್ ನನ್ನ ಬೊಕ್ಕನಿಗೆ ಮರ್ದು ಪೋಡಂದೆ ಒಂದು ಪರಿಹಾರ.
ಕಮೆಂಟ್.
ಕನಿಕನಿಗೆ ಜ್ವರ ಶೀತ ದಾಳ ಬರ್ಪಿಚಿ ಇನ್ನೇನು ಪರ್ಲೆ ಮಗ ಪಲ್ಲೆ ಕಮೆಂಟ್ ಮಲ್ಪಲೆ ಎಂಚ ಉಂಟು.
ನೆರ್ರೆತ್ತು ನಲಿಗೆ ನೆರ್ಲೆ.
ಆಯ್ತು, ದುಂಬುದಕುಲು.
ನೆಟ್ಟೆ ಮರ್ದು ಪೋಂತು.
ಮರ್ದು ಪೋಂತೀರು, ಒಂದೊಂದು ಲೋಟೆ ಪರೊಂತೀರು. ಇತ್ತೆದ ಕಲಿಗೆ ಈತ ಪರ್ನಾಗನೆ ಕೈಪೆ ಕೈಪೆ.
ನೆಕ್ಸ್ಟ್ ಶಿವಾನಿ.
ಈ ಪರಿ ಅವರು.
ಎಲ್ಲಲೇ ಹೆಂಗ್ ಅಯ್ಯೋ ದೇವ.
ಗಾಯ್ಸ್, ಇತ್ತೆ ಮೋಲ್ ಪರ್ಪೋಲ್ಗೆ.
ಸ್ಮೆಲ್ ಬರೋದುಂಡು. ಅಯ್ಯಯ್ಯ.
ಹಾ, ಪರ್ ಪರ್.
ಬಂದ್ ಮಲ್ಪ ಚೂರು.
ಕೂಲಿದ ಸರ್ಗಿಗೆ ಹೆಜ್ಜ.
ಫಸ್ಟ್ ಏನೋ ಬೆಲ್ಲ ತಿನ್ನೋಡ.
ಫಸ್ಟ್ ಬೆಲ್ಲ ತಿನ್.
ಆ ಬೆಲ್ಲ ನೆಕ್ಕೆ ಮಾಡೋಲ್ಲ.
ಆಯ್ಕದೆ ಈ ಜ್ಯೂಸ್ ಅಂತ ಬರ್ತೀನಿ.
ಅಶ್ವಿನಿ ಬನ್ನಿಯಮ್ಮ.
ಏ, ಬೆಲ್ಲ ಇಜ್ಜಿಂಡ ಬೀಜ ಬರ್ಪುಂಗ್ ಗೊತ್ತಾಂಡಿ, ಬೀಜಲ ಕಾಯಿ ಹಾಕಿ.
ಬೆಲ್ಲ ತಿನ್ರೆ.
ಅಂದ.
ಅವು ನಮ್ಮ ಉಂದಾಪುನ್ ಪಂದು ಬೆಲ್ಲ ಬರ್ಪುನ.
ಓಲಾವ್ ಫಸ್ಟ್ ಪೋಂಡಲ ಒಂದೇ ಓವಣಲ ಒಂದೇ ಅಂದ.
ಲಾಸ್ಟ್ ಬೆಲ್ಲ ತಿಂತ.
ಚೆಕ್ ಪಟ್ಟಿಟ್ಟು.
ಸ್ಟಾರ್ಟ್. ಅಯ್ಯೋ ದೇವಾ, ಹೋಳಿಗೆ ಒಂದುಂಡು ನಕ್ಕು ಬೆಲ್ಲ ಕೈ ಪೆಂಡಾದೆ.
ಪರ್ ಪರ್ ಪರ್.
ಬೆಲ್ಲ ರೆಡಿ ಮಾಡ್ತಾನೆ ಸ್ಟಾರ್ಟಿಂಗ್.
ಪರ್ ಮಾರೈತಿ. ಲೈಕೊಂಡ ಟೇಸ್ಟ್.
ಜ್ಯೂಸ್ ಬ್ಯಾಂಕ್.
ಟೇಸ್ಟ್ ಉಂಟು. ಇನ್ ನಿಮ್ಮ ಅನುಭವ ಆಟಿದ ಅಮಾಸೆದ ಕೆತ್ತೆ?
ಭಾರಿ ಶೋಕುಂಡು, ಸೂಪರ್.
ಪೂರಕುಲ ಪರ್ಲಿ.
ಫ್ಯಾಂಟಾಸ್ಟಿಕ್.
ಅಂಚಾದಂತ ಚಜಿ ಕತ್ರು ಜಾಸ್ತಿ ಅಪ್ಪ.
ಹಂಗಂದು.
ನೆಕ್ಸ್ಟ್ ನನ್ನ ಲಾಸ್ಟ್ದಲ್ಲ ಸರದಿ ಮೊಲ್ಲ ಎಂಚಿನ ಡೊಂಬರಾಟ ತುಗ್ಗ.
ಪರು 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 ಪರು.
ಕುಡಿ ಕುಡಿ.
ಈದಾದ ಜ್ಯೂಸ್ ಬರ್ಲಿಕ್ಕೆ ಬರ್ರಿ ಹೊರಳಿ ಪರು ಮಾರೈತೆ.
ಬೆಲ್ಲೋಡು.
ಅವು ಎಣ್ಣೆ ಕಡೆ ದೊಣ್ಣೆ ಸಿಕ್ಕೊಂಜಿ ಮಾರೈತಿ ಪಾರ್ನಾಗ ಬೆಲ್ಲ. ಎಂಚಾಂಡ್?
ಬೆಲ್ಲ.
ನನ್ನ ಈ ಸುಧಾರುವ ಆಟಿದ ಕೆತ್ತೆದ ಕಸಾಯ ಪರಿಯಾತ.
ಮಂಡೆ.
ನಾನು ಈ ಸುಧಾರುವ.
ಇದು ಬಿಟ್ಟು ಸುಧಾರಿತ್ತು ಜೋಲು.
ಅಣ್ಣ ಕೈ ಬೇಡ.
ಗೊತ್ತಾಯ್ತು.
ಅಪ್ಪ ನಾನು ಬರ್ಕಾನ.
ಬೆಲ್ಲುಂಡು ಐಡು.
ಅಡಿಗೆ ಎಪ್ಪುನಾಗಲ ಅವೇ ಅರ್ಪ ಮಾರಿ.
ನಾನು ಅವೇ ಬಯ್ಯ ಮುಟ್ಟ ಅಡಿಗೆ.
ನಿಕುಲ್ ಮೆತ್ತದ ಕಂಜಿ ಮಲ್ದಾರೆ.
ಈ ಜಗಲ್ ಮೋಕುಲ್ ಮಲ್ದು ಜಮಕಲೆ ಅಂತ ಕೊರ್ಲೆ.
ಎಂಕಲೆಗಿರಿ ಕುಲೆತ ಮದುವೆ ಬೋರೆಂಡು ಅಂಚ ಲೇಟ್.
ಮೆತ್ತದ ಗಂಜಿ ಮಲ್ತಿತ್ತಡ ಮೊಲೆ ಕೊರ್ಲೆ ಲೆಪ್ಪಲೆ ಮೊಲೆನ.
ಆಟಿಡೊಂಜಿ ಮದಿಮೆ ಉಂಡು ಎಂಕ್ಲೆಗ್, ಅಂಚ ಪೋರೆತ್ತ.
ಈ ಪೋಪನಾ?
ಯಾ ಪೋಪುಚಿ, ಆ ಕೈ ಮುಗಿಯರ ಮಾತ್ರ.
ಪೋಪನಿಲ್ಲ ಅಪ್ಪ ನಾವು.
ಅಮ್ಮನ್ ಗುಡ್ರೆ ಗೋಪಿ.
Guys.
ಮಸ್ತ್ ದಿನ ಇಬಕ ಬ್ಲಾಗ್ ಮಲ್ತೊಂದುಲ್ಲ.
ಪೂರ ಎಂಚೊಲ್ಲರ್ ಬರ್ಸ ಪೂರ ಎಂಚೊಂಡು ನಿಕನಲ್ಪ ಬೊಲ್ಲ ಪೂರ ಬೈದಂಡೆ.
ಬ್ಲಾಗ್ ದಾನಿ ಮಲ್ಪುಜಾರ, ಬ್ಲಾಗ್ ದಾನಿ ಮಲ್ಪುಜಾರ. ಒಂಚೂರು ಬಿಸಿ ಇಲ್ಲ, ಒಂತೆ ಟೈಮ್ ಪೋಯ್ಬಕ ಮಲ್ಪೆ.
ಐಕಿತ್ತೆ ಬರ್ಸ ಅತ್ತೆ ಬಕ ಆಟ ಇಡ್ಕಾಗ ಒಂದು ಬ್ಲಾಗ್ಲ ಮಲ್ಪರ ಬಲ್ಲಿ.
ಆಟಿಡು ಬಂಜಿ ತಿಂದಲ್ಲ ಬಲ್ಲಿ.
ಬೊಕ ಬರ್ಸೋಗೆ ಏನ ಬ್ಲಾಗ್ ಮಲ್ಪುನಿ? ಫುಲ್ಲು ಪೂರ ಬತ್ತದು, ಪೂರ ಬೊಲ್ಲೋಡು ನಡಪರೆ ಆಪುಜಿ ನೆಟ ಎಂಕಲ್ನ ಅಲ್ಪ ಪೂರ ಬತ್ತದು.
ಬೊಲ್ಲಾಡು.
ಜಪ್ಪರ.
ಜಾಲ್ಜ ಫುಲ್ಲು ನೀರೇ ಉಂತು ನೆಂಗುಲು ಬನ್ನಾಗ. ಬೊಕ ಎಂಚ ಬ್ಲಾಗ್ ಮಲ್ಪು ನಿಂಗುಲು? ಮಾ ಸಿಚುವೇಶನ್ ಬ್ಲಾಗ್ ಮಲ್ಪು.
ಯಪ್ಪ.
ಈ ಬೊಲ್ಲಡು ಪೋವನಿ
ಮೋಲ್ ದೋನಿಡ್ ಬರ್ತೀವಿ.
ಬನ್ನಾಗ ಅಲ್ಪ ದೋನಿಡ್ ಬರ್ಪಿನಿ ಚಿಂದಲ್ಲ ಬೊಕ.
ನನ್ನ ಚಾಪರ್ಲೆ.
ಇತ್ತೆ ನನ್ನ ಚಾಪರ ರೆಡಿ ಆವೊಂದು. ನೀನು ಸಂಡೆ ಆಯ್ತು, ಅಂಚದ ಚೂರು ಫ್ರೀ ಆದಿತ್ತು ನಿಜಿಂದ ಐತೆ ಈ ತೋರ್ತು ಬೇಲೆಗ್.
ಬೇಗ ಲಕ್ಕಿನಿ ಕಸಾಯ ಬರ್ರಂಡು.
ಮೋಲು ಎಂಕುಲು ಲಕ್ಕುವ ಇಜಿಂದಲ ಮೋಲು ಇಜಿಂದ 7:45.
ಸುಳ್ಳೆ ಅಂತೀನಿ.
ನಿಜ.
ಅಲ್ಲ ಲಂಬೊಚ್ಚಿ ಲಕ್ಕುನು ಕರೆಕ್ಟ್ ಬಂತಲೆ. ಏ ಶಟ್ ಅಪ್. ಯಾನ್ ಲಕ್ಕುನು ಆಜ 6:45 ಅಂಚಿ 7 7 ಗಂಟೆ 7 ಗಂಟೆ ಲಕ್ಕುನೆ. ನಾಲ್ಕು ಬರ್ತೈತೆ.
7:45.
ಬರ್ಲ ಅಂಚ ಲಕ್ಕದ ಒಳಗೆ ಬೇಲೆ ಎಲ್ಲ ಬಸ್ ತಪ್ಪು.
ಎಂಕುಲಾಡ ಬೇಗ ಲಕ್ಕುವ.
ಹಾ, ಅಂದಂದು.
ನೂಲಿಲ್ಲ ಲೇಟ್ ಲಕ್ಕು. ನೀನು ಒಂಚೂರು ಬ್ಲಾಕ್ ಮಲ್ಪುಗದೆಕ್ಕ ಬಲ ಪಂಡಗ ರಪ್ಪಲ ಕೊಂಬಾರೋ ಮತ್ತು ಆ.
ಅಂಚ ಕೆಲವು ಸಮಯ ಇಡ್ಬೇಕ ಬ್ಲಾಗ್ ಮಲ್ತಾ.
ಪ್ಲೀಸ್ ಎಂಕಲ ವಿಡಿಯೋ ತೂಲೆ, ಕಮೆಂಟ್ ಮಲ್ಪ್ಲೆ. ಬ್ಲಾಗ್ ಏನು ಮಲ್ಪುಗದ? ಓಕೆ, ಒಂದು ವಿಡಿಯೋ ನಿಕ್ಲಿಕ್ಕೆ ಇಷ್ಟ ಆದಿತ್ತಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಅಂಚನೆ ಕಮೆಂಟ್ ಮಲ್ಪ್ಲೆ ಪ್ಲೀಸ್.
ಒಂದು ಎಲ್ಲಿಯ ವಿಡಿಯೋ, ಜಸ್ಟ್ ಮಿನಿ ಬ್ಲಾಗ್ ಆತೆ.
ಮಾತೆಲ್ಲ ಕೇನೊಂದಿತ್ತೇರು ದಾನಿ ಬ್ಲಾಗ್ ಮಲ್ತೊಂದಿಜ್ಜಾರಂದು. ಟೈಮ್ ತಿಕ್ಕೊಂದಿಜ್ಜಿ. ಮುಜ್ಜೆಲ್ಲ ಒಂದೊಂದು ಬೇರೆ ಪೊಪ್ಪ ಇಜ್ಜಿಂಡ ಐತರ ಐತರದಲ್ಲಿ ಮೊಲೆ ಬೇಲೆ ಉಂಡು. ಎಂಕು ರಡ್ಡೆ ಜನಪುನು ಅಂಚ ಮಲ್ಪುಜ. ನನ್ನದಲ್ಲ ನನ್ನದಲ್ಲ ಕಂಟೆಂಟ್ ಇತ್ತನ ಮಲ್ಪುವ.
ಜಾಸ್ತಿ ಮೋಲ.
ತಲ ಫಂಕ್ಷನ್ ಪೂರ ಇತ್ತಂದ ಮಲ್ಪುವ.
ಅಪ್ಪ ಮಲ್ಪುವ. ಇತ್ತೆ ಒಂದು ಎಂಕಲ್ನ ವೀಡಿಯೋ ತೂಯಿನಕೊಲು ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ. ಅಂಚ ಬರಿಟಿತಿನ ಬೆಲ್ ಬಟನ್ ಒತ್ತುಲೆ.
ಸಬ್ಸ್ಕ್ರೈಬ್ ಮಲ್ಪಲೆ.
ಸಬ್ಸ್ಕ್ರೈಬ್.
ಬಾಯ್. ಹ್ಯಾಪಿ ಆಟಿದ ಅಮಾವಾಸ್ಯೆ ಆಯ್ತಾ?
ಜಾಗ್ರತೆ, ಹ್ಯಾಪಿ day ಅಮಾವಾಸ್ಯೆ.
Happy friendship
ಆಟಿದ ಅಮಾವಾಸ್ಯೆ ಪ್ಲಸ್ ಇಲ್ಲಿ ಫ್ರೆಂಡ್ಶಿಪ್ ಡೇ. ಮಾತೆರೆಗ್ಲ ಫ್ರೆಂಡ್ಶಿಪ್ ಡೇದ ಶುಭಾಶಯಗಳು. ಒಂದು ಸಂಡೇ ಬ್ಲಾಗ್ ಮಲ್ಪುನು ಎಲ್ಲ ಅಪ್ಲೋಡ್ ಮಲ್ಪ. ಬಾಯ್.